ವರ್ಷ ಅವ್ರನ್ನ ನೋಡ್ಕೊಂಡ್ ಬಂದಿದ್ದಾರೆ, ಅದೇಂಗ್ ನಂಬಿಟ್ರು ಅಂತ. ಅಭಿಷೇಕ್ ಅಂಬರೀಶ್ ಅವರು ಮತ್ತೆ ಧನ್ವೀರ್ ಅವರು, ಸೂರ್ಯ ಅವರು, ಪ್ರೇಮ್ ಅವರು, ಶರಣ್ ಸರ್ ಎಲ್ಲರೂ ಬಂದ್ರು ಇದಕ್ಕೆ. ಸುಮಲತಾ ಮ್ಯಾಮು ಇದೇ ಅಂಬರೀಶ್ ಅಪ್ಪಾಜಿ ಇದ್ರೆ ಬಿಟ್ಬಿಡೋರ? 100% ಬಿಟ್ಬಿಡೋರು. 100% ಅವ್ರ ಸ್ಟೇಷನ್ ಬಂದಿರೋರು, ಅವ್ರ ಕೈಲಿ ಏನಾಗುತ್ತೋ ಅದು ಮಾಡಿರೋರು.
D ಬಾಸು ಎಣ್ಣೆ ಹೊಡೆದಿಲ್ಲ ಅಂದರೆ ಮಗು ಅಂತೆ, ಎಣ್ಣೆ ಹೊಡೆದ್ಬಿಟ್ರೆ ರಾಕ್ಷಸ ಅಂತೆ.
ಸರ್ ಅದು ಹೆಂಗೆ ಸರ್? ಅದು ಅವ್ರ ಪರ್ಸ್ನಲು. ಇವಾಗ ಅವರು ಇವಾಗ ಪಬ್ಲಿಕ್ ಪ್ಲೇಸಲ್ಲಿ ಅವ್ರು ಯಾವತ್ತೂ ಎಣ್ಣೆ, ಅವರು ಹೌದು ಎಣ್ಣೆ ಹೊಡಿತಾರೆ ನಮಗೂ ಗೊತ್ತು, ಬಟ್ ಪಬ್ಲಿಕ್ ಪ್ಲೇಸಲ್ಲಿ ಯಾವತ್ತೂ ಅವ್ರು ಎಣ್ಣೆ ಹೊಡ್ಕೊಂಡು
ಯಾವತ್ತೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರು ಸಾಯಿಸುವಷ್ಟು ಕಟಕ ಅಲ್ಲ ಅಂತ ನನ್ನ ಪ್ರಕಾರ ಸರ್.
ಅವರು ಇವಾಗ ಎಣ್ಣೆ ಹೊಡಿತಾರೆ ಅಂತ ಅಂದ್ರಲ್ಲ, ಅದು ಅವ್ರ ಮನೇಲಿ ಇಲ್ವಾ ಅಥವಾ ಅವ್ರ ಹೊರಗಡೆ ಎಲ್ಲರೂ ಪಾರ್ಟಿ ಮಾಡಿದಾಗ.
ಹೇಳ್ಬೇಕಂದ್ರೆ
ಇವಾಗ ಎಣ್ಣೆ ಹೊಡೆದಾಗ್ಲೂ ಕೂಡ ಎಷ್ಟೋ ಜನ ಎಷ್ಟೋ ವೀಡಿಯೋಗಳು ವೈರಲ್ ಆಗಿದೆ ಇನ್ಸ್ಟಾಗ್ರಾಮಲ್ಲಿ.
ಅಲ್ಲ, ನನ್ನ ಪ್ರಶ್ನೆ ಎಣ್ಣೆ ಹೊಡೆದಿಲ್ಲ ಅಂದರೆ ಮಗು ಅಂತೆ, ಇಲ್ಲಾಂದರೆ ರಾಕ್ಷಸ ಅಂತೆ ಅಂತ.
ಅದು ಹೆಂಗೆ ಸರ್? ಹೋಗ್ಲಿ, ಪ್ರೂವ್ ಮಾಡೋಕೆ ಹೇಳಿ. ಏನಾದ್ರು ವೀಡಿಯೋ ಏನಾದರೂ ಇದೆಯಾ? ಯಾರೋ ಇವಾಗ ರಾಕ್ಷಸ ಅಂತ ಅಂತಾರಲ್ಲ, ಏನಾದ್ರು ಪ್ರೂವ್ ಮಾಡೋಕೆ ಹೇಳಿ, ಅದು ಹೆಂಗೆ ಹೇಳ್ತಾರೆ ಅಂತ. ಅದು ನನಗೆ ಅರ್ಧ, ನಾನು ನಂಬಲ್ಲ ಸರ್ ಅದನ್ನ.
ಓಕೆ, ದರ್ಶನ್ ಇಡೀ ದೇಶದಲ್ಲಿ ಅಂದರೆ pan India ಮೂವಿನೇ ಮೀರಿಸಿ ಕಾಟೇರ ಸಿನಿಮಾ ಹಿಟ್ಟಾಯಿತು. ಇಡೀ ದೇಶದಲ್ಲಿ ದರ್ಶನ್ ಬಗ್ಗೆ ಮಾತನಾಡ್ತಾಯಿದ್ರು. ಆ ಹಂತದಲ್ಲಿ ಈ ಥರ ಆಯ್ತಲ್ಲ, ಸೊ ಹೆಂಗೆ ಇದು ಅಂತ
ಸರ್?
ಕೊಡಿ ಸರ್, ಹೇಳ್ತೀನಿ.
ಅದೇ
ಆ ಥರ ಮಾತಾಡೋರಿಗೆಲ್ಲ ಒಂದು ಮಾತು, ಹುಲಿ ಇಷ್ಟು ದಿನ ಹೊರಗಡೆ ಇದ್ದಾಗ ಯಾರಿಗೂ ಮಾತಾಡೋಕೆ ದಮ್ಮಿರಲಿಲ್ಲ, ಈಗ ಬೋನಿಗೆ ಬಿದ್ದೈತೆ ಅಂತ ಹೇಳ್ಬಿಟ್ಟು ಇರೋ ಬರೋರೆಲ್ಲ ಮಾತಾಡ್ತಾರೆ ಇಷ್ಟೇ. ಇವಾಗ ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ.
ಯಾರು ಯಾರು ಮಾತಾಡ್ತಾ ಇದ್ದಾರೆ?
ಎಲ್ಲರೂ ಮೀಡಿಯಾದವರು ಆಗಿರ್ಬೋದು, ಎಲ್ಲ ಪ್ರತಿಯೊಬ್ಬರೂ ಅಭಿಮಾನಿಗಳು ಒಬ್ಬರೇ ಅವ್ರ ಜೊತೆಗಿರೋದು ಇವತ್ತಿಂದ ಈ ಸಿಚುವೇಶನಲ್ಲಿ.
ಉಮಾಪತಿ ಅವರಾಗಿರ್ಬೋದು, ಉಮಾಪತಿ ಅವರಾಗಿರ್ಬೋದು
ಅಭಿಮಾನಿಗಳು ಬಿಟ್ಟರೆ ಇನ್ಯಾರೂ ಅವ್ರ ಜೊತೆ ಇಲ್ಲ, ಎಲ್ಲ ವಿರುದ್ಧವಾಗೇ ಇರೋದು.
ಸರ್, ಇನ್ನೊಂದು ಏನಂದ್ರೆ ಹೊಂದಾಣಿಕೆನೇ ಇಲ್ಲ ಇವಾಗ ನಮಗೆ. ಈ ಟೀಮಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಂದಾಣಿಕೆನೇ ಇಲ್ಲ. ತಮಿಳು ತೆಲುಗು ನೋಡಿ ಸರ್, ಎಷ್ಟು ಹೊಂದಾಣಿಕೆ ಇದೆ ಇವಾಗ. ಏನು ಹೊಂದಾಣಿಕೆ ಇದೆ ಸರ್ ಇವಾಗ? ಇವಾಗ ಪುನೀತ್ ರಾಜ್ಕುಮಾರ್ದು.
ಏನು ನೀವು ಹೇಳೋ ಪ್ರಕಾರ ಇವಾಗ ದರ್ಶನ್ ಅವ್ರದ್ದು ಆನ್ ಟೀಮ್ ಏನು ಕೊಲೆ ಪ್ರಕರಣ ಈಗ ಆಗಿದೆಯಲ್ಲ, ಈಗ ಹೊಂದಾಣಿಕೆ ಮಾಡ್ಕೊಂಡು ಇವ್ರ ಪರವಾಗಿ ಮಾತಾಡ್ಬಿಟ್ರೆ ಹೊಂದಾಣಿಕೆ ಕನ್ನಡ ಚಿತ್ರೋದ್ಯಮ ಅಂತನಾ?
ಹಂಗಲ್ಲ ಸರ್, ಹೇಳ್ಬೇಕಂದ್ರೆ ಇವಾಗ ಹೊಂದಾಣಿಕೆ ಇಲ್ಲ. ಇವಾಗ ಮೂವಿ ಯಾವ ರಿಲೀಸ್ ಆಗ್ತಾ ಇದಾವೆ ಸರ್ ನಿಮ್ಮ ಪ್ರಕಾರ ಹೇಳಿ ಸರ್?
ಸರ್. ಹೌದು, ಇವಾಗ ನಮ್ಮ ಸ್ಟಾರ್ಸ್ ಇದ್ದಾರೆ, ಇವಾಗ ನೀವು ಹೇಳಿದ್ರಿ ಹೊಂದಾಣಿಕೆ ಮಾಡ್ಕೊಂಡು ಏನಾದರೂ ಅವ್ರ ಜೊತೆ ಇದ್ಬಿಟ್ರೆ ಇದು ಹೊಂದಾಣಿಕೆ ಅಂತ.
ಇವಾಗ ಏನು
ಅಟ್ಲೀಸ್ಟ್ ಒಂದು ಪೋಸ್ಟ್ ಆದ್ರೂ ಹಾಕ್ಬೋದಾಯ್ತಲ್ಲ ಅವ್ರು.
ಹಾಂ ಸರ್.
ನಮ್ಮ ಇವಾಗ ಇಷ್ಟು ವರ್ಷ ಅವ್ರನ್ನ ನೋಡ್ಕೊಂಡು ಬಂದಿದ್ದಾರೆ, ಅದೇಂಗೆ ನಂಬಿಟ್ರು ಅಂತ. ಇದು ನಾನು ಅಭಿಷೇಕ್ ಅಂಬರೀಶ್ ಅವರು ಮತ್ತು ಧನ್ವೀರ್ ಅವರು ಮತ್ತು ಇವರು ಸೂರ್ಯ ಅವರು, ಪ್ರೇಮ್ ಅವರು, ಶರಣ್ ಸರು ಎಲ್ಲರೂ ಬಂದರು ಇದಕ್ಕೆ.
ನೆನಪಿರಲಿ ಪ್ರೇಮು.
ನಾವು ಕಾಟೇರ ಸಕ್ಸಸ್ ಆದಮೇಲೆ ಚಿಕ್ಕಣ್ಣ ಅವರು ಎಲ್ಲ. ಬಟ್ ಅವ್ರು ತಪ್ಪು ಮಾಡಿದ್ರಂತ ಹೆಂಗೆ ನಂಬುದ್ರು? 10 ದಿವಸ ಆಯ್ತದೆ ಸರ್, ಒಂದು ಪೋಸ್ಟು ಎಲ್ಲೂ ಕೂಡ ಅವ್ರ ಬಗ್ಗೆ ಬಂದು ಒಂದು ಮಾತಾಡಿಲ್ಲ. ಸುಮಲತಾ ಮ್ಯಾಮು ಇದೇ ಅಂಬರೀಷ್ ಅಪ್ಪಾಜಿ ಇದ್ದೀರಾ ಬಿಟ್ಬಿಡೋರ? 100% ಬಿಟ್ಬಿಡೋರು. 100% ಅವ್ರ ಸ್ಟೇಷನ್ಗೆ ಬಂದಿರೋರು, ಅವ್ರ ಕೈಲಿ ಏನಾಗುತ್ತೋ ಅದು ಮಾಡಿರೋರು. ಸುಮಲತಾ ಮ್ಯಾಮ್ ಬಗ್ಗೆ ತುಂಬ ಅವತ್ತು ಅರೆಸ್ಟ್ ಆಗಿದ್ದ ದಿವಸ ಎಲ್ರಿಗೂ ನಂಬಿಕೆ ಇತ್ತು, ಇಲ್ಲ ಏನೋ ಮಾಡ್ತಾರೆ, ಸುಮಾಮ್ಮ ಇದ್ದಾರೆ, ಅಂಬರೀಷ್ ಅವರು ಇದ್ದಾರೆ, ಅಭಿಷೇಕ್ ಅಂಬರೀಷ್ ಅವರು ಇದ್ದಾರೆ, ಧನ್ವೀರ್ ಅವರು ಇದ್ದಾರೆ, ಎಲ್ಲರೂ ಜೊತೆಗಿದ್ದಾರೆ, ಗೆದ್ದಾಗ ಮಾತ್ರ ಅಣ್ಣ ಅಣ್ಣ ಅಂತ. ಅಟ್ಲೀಸ್ಟ್ ಅವ್ರು ಅಪರಾಧಿ ಅಂತ ಪ್ರೂವ್ ಆಗಿಲ್ಲ. ಅಪರಾಧಿ ಅಂತ ಪ್ರೂವ್ ಆದರೆ ಅದು ಬೇರೆ ಕತೆ. ಬರೀ ಅವ್ರ ಮೇಲೆ ಆರೋಪ ಬಂದಿದ ತಕ್ಷಣ ಅವ್ರನ್ನ ಬಿಟ್ಬಿಡೋದ ಕೈ ಇದು ಭಾಳ ಬೇಜಾರಾಯಿತು ನನಗಂತಲ್ಲ, ಇಡೀ ಅಭಿಮಾನಿಗಳಿಗೆಲ್ಲರಿಗೂ. ಏನಪ್ಪ ಇವರು ಬಾಸ್ ಕ್ಲ್ಯಾಪ್ ಮಾಡಿದ್ರೆ ಸಾಕು ಅವ್ರ cinema block buster.
TV12 Kannada, ಇದು ಕನ್ನಡಿಗರ ಧ್ವನಿ.